ಅಬ್ಬಾ, ಏನ್ ಮಳೆ ಹಿಂಗಿಡ್ಕೊಬಿಟ್ಟಿತ್ತಲ್ಲ. ಒಂದ್ ಗಂಟೆಯಿಂದ ನಡ್ಕೊಬತ್ತಿದ್ದೀನಿ, ಮಳೆ ನಿಲ್ಲಂಗೆ ಕಾಣ್ತಿಲ್ಲ. ಇಲ್ಲೆಲ್ಲ ನಾನು ನಿಂತ್ಕೊಳ್ಳೋಣ ಅಂದ್ರೆ ಸಿಡ್ಲು ಬೇರೆ ಹೊಡಿತೈತೆ. ಮಳೆ ಬರುವಾಗ ಮರದಡಿಲಿ ನಿಂತ್ಕೋಬಾರ್ದು ಅಂತಾರೆ. ಆಮೇಲೆ ಗ್ರಾಚಾರ ಯಾಕೆ ಬೇಕು? ಗೊತ್ತಿದ್ದು ಗೊತ್ತಿದ್ದು ಆಪತ್ನ ಮೈ ಮೇಲೆ ಯಾಕೆ ತಂದ್ಕೊಡ್ಲಿ. ಉಫ್, ಇನ್ನು ಮನೆ ಹತ್ರ ಹೋಗೋದಕ್ಕೆ ಅರ್ಧ ಗಂಟೆ ಬೇಕು. ಯಾಕೋ ಸ್ವಲ್ಪ ಸುಸ್ತಾಗ್ತೈತಲ್ಲ, ಬೆವರು ಬೇರೆ ಬತ್ತೈತೆ. ಅಲ್ಲ, ಈ ಮಳೆ ಚಳಿನಾಗ್ನು ಬೆವರು ಬತ್ತೈತಲ್ಲ, ಯಾಕೆ? ಅಪ್ಪ, ಎದೆ ನೋವು. ಅಯ್ಯೋ, ಯಾರಿದು? ತುಂಬಾ ಸುಸ್ತಾಗಿರೋ ಕಾಣ್ತಿದಾರಲ್ಲ. ಅಯ್ಯೋ ಅಯ್ಯೋ, ಛತ್ರಿ ಬೇರೆ ಬಿಟ್ಬಿಟ್ರು. ಎದುಳಿ ಎದುಳಿ, ಏನಾಯ್ತು? ಏನಾಗ್ತಿದೆ ನಿಮ್ಗೆ? ಹುಷಾರಿಲ್ವಾ? ಹುಷಾರಿಲ್ ಮೇಲೆ ಏನಕ್ಕೆ ಬರಕ್ ಹೋದ್ರಿ? ಇಲ್ಲಪ್ಪ, ಚೆನ್ನಾಗೇ ಇದ್ದೆ. ಕೆಲ್ಸದ ಮೇಲೆ ಇಲ್ಲೇ ಸ್ವಲ್ಪ ದೂರ ಹೋಗಿದ್ದೆ. ಬರೋಷ್ಟ್ರಲ್ಲಿ ಮಳೆ ಹಿಡ್ಕೊಂಡ್ಬಿಡ್ತು. ಇನ್ನೊಂದು ಅರ್ಧ ಗಂಟೆ ಮನೆ ತಲುಪಿಡ್ತೀನಿ ಬಿಡು. ಅಲ್ಲ, ಇದ್ದಕ್ಕಿದ್ದಂಗೆ ಛತ್ರಿ ಬೇರೆ ಬಿಟ್ಬಿಟ್ರಲ್ಲ, ಸುಸ್ತಾದಂಗೆ ಕಾಣ್ತಿದ್ದೀರಾ, ಏನಾಯ್ತು? ಅದು ಯಾಕೋ ಸ್ವಲ್ಪ ಎದೆ ನೋವ್ದಂಗೆ ಆಯ್ತು, ಅದಕ್ಕೆ ಸುಸ್ತಾಗ್ತಿದೆ. ಎದೆ ನೋವಾ? ಬನ್ನಿ ಬನ್ನಿ, ಇಲ್ಲೇ ನಮ್ಮ ಮನೆ ಇರೋದು, ಇಲ್ಲೇ ಪಕ್ಕದ ರೋಡಲ್ಲಿ. ನಮ್ಮ ಮನೇಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ, ಆಮೇಲೆ ನಿಮ್ಮ ಮನೆಗೆ ನಾನೇ ಕರ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲ ಬಿಡಪ್ಪ, ಪರವಾಗಿಲ್ಲ ಬಿಡು. ಹೇಗೋ ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಅಲ್ವಾ, ಹೋಗ್ತೀನಿ. ನನ್ನ ಹೆಂಡತಿ ಗಾಬರಿ ಆಗಿರ್ತಾಳೆ, ಇಷ್ಟೊತ್ತಾದರೂ ಬರಲಿಲ್ಲ ಅಂತ. ಬೇಗನೆ ಹೋಗ್ಬೇಕಿತ್ತು, ಮಳೆ ಹಿಡ್ಕೋತಲ್ಲ, ಅದಕ್ಕೆ ಸ್ವಲ್ಪ ತಡ ಆಯಿತು. ಅವಳು ಕಾಯ್ತಿರ್ತಾಳೆ. ನನ್ನ ಹೆಂಡತಿ ಲೇಟ್ ಆದರೆ ತುಂಬ ಗಾಬರಿ ಆಗ್ತಾಳಪ್ಪ. ಇರ್ಲಿ ಬಿಡಪ್ಪ, ಹೋಗ್ತೀನಿ ಬಿಡು. ಅಯ್ಯೋ, ಇಷ್ಟೊಂದು ಸುಸ್ತಾಗಿದ್ದೀರಾ, ಎದೆ ಬೇರೆ ನೋವು ಅಂತ ಹೇಳ್ತಿದ್ದೀರಾ, ನಿಮ್ಮ ಕೈಲಿ ಆಗುತ್ತಾ ನಡೆಯೋದಕ್ಕೆ? ಹಾಗಿದ್ರೆ ನಡೀರಿ, ನಾನೇ ನಿಮ್ಮ ಮನೆ ಹತ್ರ ಬಿಟ್ಟು ಬರ್ತೀನಿ. ಬೇಡ ಬಿಡಪ್ಪ, ಯಾಕೆ ನಿಂಗೆ ಸುಮ್ಮನೆ ತೊಂದರೆ? ಅಯ್ಯೋ, ತೊಂದರೆಗಿಂದ್ರೆ ಏನಿಲ್ಲ ಬಿಡಿ. ದೊಡ್ಡೋರ್ ಸೇವೆ ಮಾಡೋದು ನಮ್ಮ ಪುಣ್ಯ ಅನ್ಕೋಬೇಕು. ನಮ್ಮ ತಾಯಿ ಹೇಳ್ತಾರೆ, ಹಿರಿಯ ಸೇವೆ ಮಾಡೋದು ದೇವ್ರ ಸೇವೆ ಮಾಡ್ದಾಗೆ ಅಂತ. ನನ್ನ ಕಣ್ಮುಂದೆ ನೀವು ಅಷ್ಟೊಂದು ಕಷ್ಟಪಡ್ತಿದ್ರು ನಾನು ಹೇಗೆ ಬಿಟ್ಟು ಹೋಗ್ಲಿ? ಇನ್ನೊಂದು ಸ್ವಲ್ಪ ದೂರನೇ ಇರೋದು ನಿಮ್ಮ ಮನೆ ಅಂತೀರಾ, ಪರವಾಗಿಲ್ಲ ಬನ್ನಿ. ಈ ಮಳೇಲಿ ಒಬ್ರೇ ಹೋಗೋದು ಅಷ್ಟು ಒಳ್ಳೇದಲ್ಲ. ಗುಡುಗು ಸಿಡ್ಲು ಏನೋ ಅಪ್ಪ, ಈ ದಿನ ತುಂಬಾ ಬರ್ತಾ ಇದೆ. ಹಾ ಅಪ್ಪ, ಬೆಳಗ್ಗೆಲ್ಲ ಬಿಸಿಲಿತ್ತು, ಇದ್ದಕ್ಕಿದ್ದಂಗೆ ಮಳೆ ಶುರು ಆಗೋಯ್ತು. ಹಾ ಹಾಗೇನೆ, ಏನ್ ಮಾಡೋಕ್ಕಾಗಲ್ಲ. ಬನ್ನಿ, ಕರ್ಕೊಂಡು ಹೋಗ್ತೀನಿ ಬನ್ನಿ. ಸರಿನಪ್ಪ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ಹಾಗೆಲ್ಲ ಮಾತಾಡಬಾರ್ದು ನೀವು, ಬನ್ನಿ ಕರ್ಕೊಂಡು ಹೋಗ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಗೊತ್ತಲ್ಲ, ಕಾವ್ಯನ್ ತಂಗಿ ರಮ್ಯಾ. ಸಾರಿ ಫ್ರೆಂಡ್ಸ್, ಇಷ್ಟು ದಿನ ವಿಡಿಯೋ ಹಾಕಿಲ್ಲ ಅಂತ ನಿಮ್ಮೆಲ್ಲರಿಗೂ ಬೇಜಾರಾಗಿದೆ, ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ನಮ್ಮ ಈ ಚಾನಲಲ್ಲಿ ದಿನಕ್ಕೆ ಒಂದು ವಿಡಿಯೋ ಪ್ರಸಾರ ಮಾಡ್ತೀವಿ. ಪ್ರತಿದಿನ ರಾತ್ರಿ 8 ಗಂಟೆಗೆ ನಮ್ಮ ಈ ಚಾನಲಲ್ಲಿ ಒಂದು ವಿಡಿಯೋ ಪ್ರಸಾರ ಆಗುತ್ತೆ, ತಪ್ಪದೇ ನೋಡಿ. ಮತ್ತೆ ಫ್ರೆಂಡ್ಸ್, ಈ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಲಾಸ್ಟ್ ಎಪಿಸೋಡ್ನ ಯಾರ್ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ನೋಡ್ಕೊಂಡು ಬನ್ನಿ. ಯಾಕಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಆದ್ರಿಂದ ಫ್ರೆಂಡ್ಸ್, ದಯವಿಟ್ಟು ಯಾರೆಲ್ಲ ಹಳೆ ವಿಡಿಯೋಸ್ನ ನೋಡಿಲ್ಲ, ದಯವಿಟ್ಟು ನೋಡ್ಕೊಂಡು ಬನ್ನಿ. ಹಳೆ ವಿಡಿಯೋಸ್ನ ನೋಡಿದ್ರೆ ಮಾತ್ರನೇ ನಮ್ಮ ಮುಂದಿನ ಸ್ಟೋರಿ ನಿಮಗೆ ಅರ್ಥ ಆಗೋದು. ನೋಡ್ತೀರಾ ಅಲ್ವಾ? <laughs> ಬನ್ನಿ, ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ. ಲೇ ಭವ್ಯ, ಅವ್ನು ಬರ್ತಾ ಇದ್ದಾನೆ ಕಣೆ, ಅವ್ನು ಬರ್ತಾ ಇದ್ದಾನೆ. <laughs> ನನಗೆ ಗೊತ್ತು ಕಣೆ ಭವ್ಯ, ಅವನು ನನಗೋಸ್ಕರನೇ ಬರ್ತಾ ಇರೋದು. ಬಾರಿ ಬೇಗ ಹೊರಟೋಗೋಣ ಇಲ್ಲಿಂದ. ಅವ್ನು ಬರೋ ರೇಂಜ್ ನೋಡ್ತಿದ್ರೆ ಬಂದು ಪ್ರಪೋಸ್ ಮಾಡೋ ತರ ಇದೆ. ಏ ರಮ್ಯಾ, ಹಾಗೇನಿಲ್ಲ ಅಂತ ಅನ್ಸುತ್ತೆ ಕಣೆ, ಅವನ್ ಪಡಗೊಂಡು ಹೋಗ್ತಿದ್ದಾನಷ್ಟೇ. ಏ ಇಲ್ಲ ಕಣೆ, ನಿನ್ಗದೆಲ್ಲ ಗೊತ್ತಾಗೋದಿಲ್ಲ. ಪ್ರೀತಿ ಅಂದ್ರೆ ಹಾಗೇನೆ. ನಿನಗೆಲ್ ಗೊತ್ತು, ನೀನ್ ಯಾರನ್ನಾದ್ರೂ ಪ್ರೀತಿ ಮಾಡಿದ್ರಲ್ವಾ?
ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ?
ಅರೆ ಭವ್ಯ, ನಾನು ಹೇಳಿಲ್ವೇನೆ ನಿನಗೆ ಅವನು ಪ್ರಪೋಸ್ ಮಾಡಕ್ಕೆ ಬರ್ತಾ ಇದ್ದಾನೆ ಅಂತ? ನೋಡು, ಅವ್ನು ಹಾಡು ಹೇಳೋದ್ರಲ್ಲೇ ಗೊತ್ತಾಗ್ತಿಲ್ವಾ ಅವನು ನನ್ನನ್ನ ಇಷ್ಟಪಡ್ತಾ ಇದ್ದಾನೆ ಅಂತ? ನನಗೂ ಕೂಡ ಅವನಂದ್ರೆ ತುಂಬಾನೇ ಇಷ್ಟ ಕಣೆ. ಇಷ್ಟ ದಿನ ಅವನೇ ಬಂದು ಪ್ರಪೋಸ್ ಮಾಡ್ಲಿ ಅಂತ ಕಾಯ್ತಾ ಇದ್ದೆ. ಇಷ್ಟು ಬೇಗ ಆ ದಿನ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ. ಈ ಮಳೆಗೂ, ಈ ಚಳಿಗೂ, ಈ ಸಿಚುಯೇಷನ್ಗೂ ಅಬ್ಬಬ್ಬಾ, ನನಗಂತೂ ಊಹೆನೆ ಮಾಡ್ಕೊಳಕ್ಕಾಗ್ತಿಲ್ಲ. ಬಾರಿ ಬಾರಿ ಬೇಗ ಹೋಗೋಣ. ಏ ರಮ್ಯಾ, ಅವನು ನಿಜವಾಗ್ಲೂ ನಿನಗೆ ಹೇಳ್ತಾ ಇದ್ದಾನ ಆ ಹಾಡ್ನ? ಏ ಯಾಕೆ ಹಿಂಗೆಲ್ಲ ಕೇಳ್ತೀಯಾ? ನನಗ್ ಬಿಟ್ರೆ ಇನ್ಯಾರಿಗೆ ಹೇಳ್ತಾ ಇದ್ದಾನ ಅವನು? ಹಾಗಲ್ಲ ಕಣೆ, ಅವನು ನನ್ನನ್ನು ನೋಡ್ಕೊಂಡು ಹೇಳ್ತಾ ಇದ್ದಾನೆ ಅಂತ ಅನಿಸ್ತಾ ಇದೆ. ಅಯ್ಯೋ ಮಂಗದಿಣ್ಣೆ, ನಿನ್ನ ನೋಡ್ಕೊಂಡ? ನೀನು ಒಣಕ್ಲೆ ಕಡ್ಡಿ, ನೀನು ನೋಡಿದ್ರೆ ಯಾರಿಗೆ ತಾನೇ ಲವ್ ಆಗುತ್ತೆ? ನಾನ್ ನೋಡು ಹೇಗೆ ಮೈಕೈ ತುಂಬಿಕೊಂಡು ಗುಂಡ್ ಗುಂಡಾಗಿದ್ದೀನಿ. ಅವನು ಪಕ್ಕ ನನ್ನ ಮೇಲೆ ಲವ್ ಆಗಿರೋದು. ಹಾ, ಹಾಗಂತ್ಯಾ? ಹೂನೆ, ಹಾಗೇನೆ. ನೋಡು ನೋಡು ನೋಡು, ಹಿಂದಿಂದ ಹೇಗ್ ಬರ್ತಾ ಇದ್ದಾನೆ. ಅಯ್ಯೋ, ನನಗೆ ಯಾಕೋ ತುಂಬಾ ಗಾಬರಿ ಆಗ್ತಿದೆ ಕಣೆ. ಬಂದು ಪ್ರಪೋಸ್ ಮಾಡ್ಬಿಟ್ರೆ ಏನ್ ಹೇಳಿ, ಒಪ್ಕೋಬಿಡ್ಲಾ? ಹಾ ನೋಡು ಏನ್ ಮಾಡ್ತೀಯೋ ಏನೋ. ಹುಡುಗ ಮಾತ್ರ ಹ್ಯಾಂಡ್ಸಮ್ ಆಗಿದ್ದಾನೆ. ಅವನು ನಿಜವಾಗ್ಲೂ ನಿನ್ನನ್ನು ಲವ್ ಮಾಡ್ತಿದ್ದಾನೆ ಅಂದ್ರೆ ನನಗೇನೋ ಡೌಟೇ ಅಮ್ಮ. ಏ ಸುಮ್ನಿರೆ, ನಿನಗೆ ಯಾವ ಸೀಮೆ ಡೌಟು? ಅವನು ನಮ್ಮ ಕಾಲೇಜಲ್ಲಿ ಸೀನಿಯರು. ಯಾವಾಗ್ಲೂ ನಮ್ಮ ಕ್ಲಾಸ್ ಬಿಡೋ ಟೈಮಲ್ಲಿ ಯಾವಾಗ್ಲೂ ಬಂದು ನಿಂತ್ಕೊಂಡು ನೋಡ್ತಾ ಇದ್ದ, ಯಾವಾಗ ನಾನು ಆಚೆ ಬರ್ತೀನೋ ಅಂತ. ನನಗೂ ಯಾವಾಗ್ಲೂ ಅವನನ್ನ ನೋಡಿ ನೋಡಿನೇ ತುಂಬಾ ಇಷ್ಟ ಆಗೋಯ್ತು. ಇವತ್ತಿನ ದಿನ ನನಗೆ ಪ್ರಪೋಸ್ ಮಾಡಕ್ ಬಂದೇ ಬಿಟ್ಟ. ಪ್ರಪೋಸ್ ಮಾಡ್ಲಿ, ನಾನು ತುಟುಕ್ ಪಿಟಕ್ ಅಂದೇನೆ ಹ್ಞೂ ಅಂತ ಒಪ್ಕೊಬಿಡ್ತೀನಿ. ಹೇಗೋ ನಮ್ಮ ಮನೇಲಿ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಪ್ರಾಣ ತಿಂತಾ ಇರ್ತಾರೆ. ಇವನೇನಾದ್ರೂ ಪ್ರಪೋಸ್ ಮಾಡ್ಬಿಟ್ರೆ ನಮ್ಮ ಮನೇಲಿ ಹೇಗಾದ್ರೂ ಹೇಳ್ಬಿಟ್ಟು ಇವನನ್ನೇ ಮದುವೆ ಮಾಡ್ಕೊಬಿಡ್ತೀನಿ ಕಣೆ.
ನನಗಂತೂ ನನ್ನ ಮದ್ವೆ ಬಗ್ಗೆ ಸಾವಿರಾರು ಕನ್ಸುಗಳಿದೆ. ಇವನ್ ಜೊತೆ ಮದ್ವೆ ಮಾಡ್ಕೊಂಡು ಹನಿಮೂನ್ಗೆ ಬೇರೆ ದೇಶಕ್ಕೆ ಹೋಗ್ಬೇಕು, ಆರಾಮಾಗಿ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಜಾ ಮಾಡ್ಬೇಕು ಅಂತ. ನಮ್ಮಪ್ಪ ಬೇಕಾದ್ರೆ ನಮ್ಮಿಬ್ರಿಗೋಸ್ಕರ ಮನೆ ಬೇಕಾದ್ರೆ ಕಟ್ಸ್ಕೊಡ್ತಾರೆ. ನಮ್ಮಪ್ಪನ ಮುದ್ದಿನ ಮಗಳು ಗೊತ್ತಾ ನಾನು? ಗೊತ್ತಮ್ಮ, ಗೊತ್ತು. ಅದಿರ್ಲಿ, ಆ ಹುಡ್ಗ ಎಷ್ಟು ಫಾಸ್ಟಾಗಿ ಬರ್ತಾ ಇದ್ದಾನೆ ನೋಡು. ನೀನ್ ಹೇಳ್ದಾಗೆ ಪ್ರಪೋಸ್ ಮಾಡಿದ್ರು ಮಾಡ್ಬೋದು. ರೆಡಿ ಆಗಿರಮ್ಮ. ಹೌದಿನಿ, ಬರ್ತಾ ಇದ್ದಾನಲ್ವಾ? ಬರ್ಲಿ ಬರ್ಲಿ, ನಾನೇ ಸ್ವಲ್ಪ ಸ್ಲೋ ಮಾಡ್ತೀನಿ, ಫಾಸ್ಟಾಗಿ ಹೋಗೋದು ಬೇಡ. ಪಾಪ ಎಷ್ಟು ದೂರ ಅಂತ ನಡೀತಾನೆ ಅವನು. ಕಾಯಿಸಿದ್ರೆ ಇಷ್ಟೊಂದೇನು ಚೆನ್ನಾಗಿರೋದಿಲ್ಲ.
ರೀ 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 ರೀ, ನಿಂತ್ಕೊಳ್ರಿ ರೀ. ಎಷ್ಟು ದೂರದಿಂದ ನಿಮ್ ಹಿಂದೆನೆ ಬರ್ತಾ ಇದ್ದೀನಿ, ನೋಡಿದ್ರು ನೋಡ್ದಂಗೆ ಹೋಗ್ತಿರಲ್ಲ ರೀ. ಇದು ಇದು ಸರಿನಾ?
ಫಾಲೋ ಮಾಡ್ಕೊ ಬರ್ತಿದ್ದೀರಾ ಯಾಕೆ? ನಮ್ಮ ಹತ್ರ ಏನಾದರೂ ಮಾತಾಡ್ಬೇಕಿತ್ತಾ? I mean, ರಮ್ಯನ ಹತ್ರ ಏನಾದರೂ ಮಾತಾಡ್ಬೇಕಿತ್ತಾ?
ರಮ್ಯಾನಾ? ಯಾರೀ ಅದು ರಮ್ಯಾ?
ಅರೆ, ಇವಳೆ ಇವಳೆ ರಮ್ಯಾ. ನೀವು ಇವಳಿಗೋಸ್ಕರ ತಾನೇ ಅವಾಗ್ಲಿಂದ ಫಾಲೋ ಮಾಡ್ಕೊ ಬರ್ತಾ ಇರೋದು.
ಆ, ಏನು, ನಿಮ್ ಪಕ್ಕದಲ್ಲಿದ್ದಾರಲ್ಲ ಅವ್ರಿಗೋಸ್ಕರನಾ? ಅಯ್ಯೋ ಅಲ್ಲ ರೀ, ತಮಾಷೆ ಮಾಡಕ್ಕೂ ನಿಮ್ಗೆ ಬೇರೆ ಏನು ಮಾತು ಸಿಗ್ಲಿಲ್ವಾ? ಅವ್ರಿಗೋಸ್ಕರ ನಾನು ಯಾಕ್ರಿ ಇಷ್ಟು ದೂರದಿಂದ ಫಾಲೋ ಮಾಡ್ಕೊಂಡ್ ಬರ್ಲಿ? ಅಯ್ಯೋ, ಒಳ್ಳೆ ಕಥೆ ಆಯ್ತು. ಒಳ್ಳೆ ಜೋಕ್ ಮಾಡ್ತೀರಾ ರೀ ನೀವು.
ಏನು, ನೀವು ರಮ್ಯಂಗೋಸ್ಕರ ಅಲ್ವಾ ಬರ್ತಾ ಇದ್ದಿದ್ದು? ಮತ್ತೆ ಇನ್ಯಾರಿಗೋಸ್ಕರ?
ರೀ, ನಾನು ಫಾಲೋ ಮಾಡ್ಕೊ ಬರ್ತಾ ಇದ್ದಿದ್ದು ನಿಮ್ಗೋಸ್ಕರ ರೀ.
ಅರೆ ರೀ, ಏನ್ ಮಾತಾಡ್ತಿದ್ದೀರಾ ನೀವು? ಅಲ್ಲ, ಸ್ವಲ್ಪನಾದ್ರೂ ಜ್ಞಾನ ಇದೆಯಾ ನಿಮ್ಗೆ? ಏನ್ ಮಾತಾಡ್ತಿದ್ದೀರಾ ನೀವು?
ಹೌದು ರೀ, ನಾನು ನಿಮ್ಮನ್ನ ತುಂಬಾ ದಿನದಿಂದ ತುಂಬಾ ದಿನದಿಂದ ಲವ್ ಮಾಡ್ತಾ ಇದ್ದೀನಿ. ನಾನು ನೀವು ಒಂದೇ ಕಾಲೇಜ್ ಅಲ್ವಾ? ನಾನು ಸೀನಿಯರು, ನೀವು ಜೂನಿಯರು. ಪ್ರತಿದಿನ ನಿಮ್ ಕ್ಲಾಸ್ ಬಿಡೋವರೆಗೂ ನಿಮ್ ಕ್ಲಾಸ್ ರೂಮ್ ಹೊರಗಡೆನೆ ನಿಂತ್ಕೊಂಡಿರ್ತಾ ಇದ್ದೆ. ನೀವು ನೋಡ್ತಿದ್ರಲ್ಲ, ಯಾಕೆ ಮರ್ತು ಬಿಟ್ರಾ?
ಅಲ್ಲ, ನೋಡ್ತಿದ್ದೆ, ಆದ್ರೆ ನೀವು ರಮ್ಯಂಗೋಸ್ಕರ ಕಾಯ್ತಿದ್ದೀರಾ ಅಂತ ನಾವ್ ಅನ್ಕೊಂಡ್ವಿ.
ಏ ಹೇಳ್ರಿ ರೀ, ಅವ್ರು ಲವ್ ಮಾಡಕ್ಕಾಗತ್ತಾ? ಅವ್ರು ನೋಡಿದ್ರೆ ಲವ್ ಆದ್ರೆ ಹೆಂಗ್ರಿ ಆಗತ್ತೆ? ಒಳ್ಳೆ ನೋಡೋದಕ್ಕೆ ಅಷ್ಟು ದಪ್ಪಗೆ ಆಂಟಿ ತರ ಕಾಣಿಸ್ತಾರೆ. ನನ್ನಂತ ಯಂಗ್ ಬಾಯ್ ಏನಿದ್ರು ನಿಮ್ಮಂತ ಸ್ವೀಟ್ ಆಗಿರೋ ಹುಡುಗಿನ ಮಾತ್ರ ಲವ್ ಮಾಡೋದು. ನೋಡ್ರಿ, ಬೇರೆ ಮಾತೆಲ್ಲ ಆಡಿ ಟೈಮ್ ವೇಸ್ಟ್ ಮಾಡಕ್ ನನಗೆ ಇಷ್ಟ ಇಲ್ಲ. ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ನನಗೆ ನೀವಂದ್ರೆ ತುಂಬಾ ಇಷ್ಟ. ನಿಮಗೆ ಇಷ್ಟ ಇಲ್ಲ ಅಂದ್ರೂ ಇಷ್ಟ ಮಾಡ್ಕೋಬೇಕಷ್ಟೇ.
ಅಯ್ಯೋ ಇಲ್ಲ, ಅದೆಲ್ಲ ಆಗೋದಿಲ್ಲ.
ರೀ ರೀ ಭವ್ಯ, ಏನ್ರಿ ರೀ ನೀವು ಆಗೋದಿಲ್ಲ ಗೀಗೋದಿಲ್ಲ? ಇಡೀ ನಮ್ಮ ಕಾಲೇಜಲ್ಲಿ ನನ್ನ ಹಿಂದೆ ಹುಡ್ಗಿರು ಹೇಗ್ ಬಿದ್ದಿರ್ತಾರೆ ನೀವೇ ನೋಡಿದಿರಲ್ವ ರೀ? ಆದ್ರೆ ನಾನು ನಿಮ್ಮಿಂದ ಬಿದ್ದಿದ್ದೀನಿ. ಏನ್ರಿ ರೀ ನೀವು ಅನ್ಯಾಯವಾಗಿ ಒಂದು ಹುಡ್ಗನ್ ಜೀವನನ ಹಾಳು ಮಾಡ್ಬಿಡ್ತೀರಲ್ಲ. ದಯವಿಟ್ಟು ರೀ, ಮುಂಗಾರು ಮಳೆ ಗಣೇಶ್ ಲೈಫ್ ಆಯ್ತಲ್ಲ, ಆ ರೀತಿ ಮಾತ್ರ ಮಾಡ್ಬೇಡ್ರಿ. ನಾನಂತೂ ಆ ಗಣೇಶ್ ತರ ನಿಮ್ಮನ್ನ ಬೇರೆಯವ್ರಿಗೆಲ್ಲ ಬಿಟ್ಕೊಡಲ್ಲ. ಅರ್ಧ ಸೀನೇ ಇಲ್ಲ ಬಿಡಿ. ನೀವು ಬರ್ಲಿಲ್ಲ ಅಂದ್ರೂ ನಿಮ್ಮನ್ನ ಎತ್ತಾಕೊಂಡು ಹೋಗ್ತಾ ಇರೋದೆ, ತಾಳಿ ಕಟ್ತಿರೋದೆ, ನಮ್ಮ ಅಮ್ಮನ ಸೊಸೆ ಮಾಡ್ಕೋತಿರೋದೆ. ಸರಿ ರೀ, ಮಳೆ ಜೋರಾಗ್ತಾ ಇದೆ. ನಾನಿವತ್ತು ನಿಮ್ಗೆ ಪ್ರಪೋಸ್ ಮಾಡೇ ಬಿಡ್ಬೇಕು ಅಂತ ಅನ್ಕೊಂಡೇ ಬಂದೆ. ಅದಕ್ಕೆ ನನ್ನ ಮನಸ್ಸಲ್ಲಿರೋದೆಲ್ಲ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. I love you Bhavya, I love you, I love you so much, I love you Bhavya.
ನಿಮ್ ರಿಪ್ಲೈಗೋಸ್ಕರ ನಾಳೆ ಕಾಲೇಜಲ್ಲಿ ಕಾಯ್ತಾ ಇರ್ತೀನಿ ರೀ. ನೀವು ಹ್ಞೂ ಅಂತ ಒಪ್ಕೊಂಡೆ ಒಪ್ಕೋತೀರಾ, ನನಗೆ ಗೊತ್ತು. ಹಾ, ಇವಾಗ ಮಳೆ ಜೋರಾಗ್ತಿದೆ, ಬೇಗ ಹೋಗ್ರಿ ಮನೆಗೆ. ಶೀತ ಗೀತ ಆಗಿ ಆಮೇಲೆ ನಾಳೆ ಕಾಲೇಜಿಗೆ ತಪ್ಸ್ಕೊಂಡ್ಬಿಟ್ಟಿರಾ. ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ ನಾನು. ರೀ ರೀ ರಮ್ಯಾ, ಹೇಳ್ರಿ ನಿಮ್ಮ ಫ್ರೆಂಡ್ಗೆ ಒಂದು ಸ್ವಲ್ಪ. ಅಲ್ಲ, ನಿಮ್ಮ ಫ್ರೆಂಡು ನಿಮ್ಮನ್ನ ಇಷ್ಟಪಡ್ತಿದ್ದೀನಿ ನಾನು ಅಂತ ಹೇಳ್ತಾರಲ್ಲ, ನಿಮ್ಗೆ ನಗು ಬರ್ಲಿಲ್ವೇ? ಅಯ್ಯೋ ದೇವ್ರೆ. ಸರಿ ಸರಿ, ನಾನು ಹೊರಡ್ತೀನಿ. ಬಾಯ್ ಭವ್ಯ, ಹುಷಾರಾಗಿ ಹೋಗು.
ಏ ರಮ್ಯಾ, ನಿಂತ್ಕೊಳ್ಳೆ. ಯಾಕೆ ಮಳೆಲ್ ನಿಂತ್ಕೊಂಡು ಹೋಗ್ತಿದ್ಯಾ? ಛತ್ರಿ ಹತ್ರ ಬಾ. ಏ ರಮ್ಯಾ, ನಿಂತ್ಕೋ, ಇರು, ನಾನೇ ಬರ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ. ನಮ್ಮ ಇವತ್ತಿನ ಸ್ಟೋರಿ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿನ ಮಾಡಿಬಿಟ್ಟು ಹಾಕ್ತಿರೋದ್ರಿಂದ ನಿಮಗೆ ಫುಲ್ ಸ್ಟೋರಿ ಅರ್ಥ ಆಗಬೇಕು ಅಂದರೆ ಹಳೆ ವೀಡಿಯೋಸ್ನ ನೋಡ್ಕೊಂಡು ಬರಲೇಬೇಕು. ಮತ್ತು ನಾವು ಆದಷ್ಟು ಬೇಗ 5000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ ನಮ್ಮ ಚಾನಲಲ್ಲಿ. ಕಂಪ್ಲೀಟ್ ಮಾಡ್ಕೋಬೇಕಾದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನಾವು ಹಾಕೋಂಥ ಪ್ರತಿಯೊಂದು ವಿಡಿಯೋನು ತಪ್ಪದೇ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ತುಂಬ ಜನಕ್ಕೆ ತಲುಪಲಿ. ಆವಾಗ ನಮ್ಮ ಚಾನಲಲ್ಲಿ 5000 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗ್ತಾರೆ. ನಾಳೆ ಮತ್ತೆ ರಾತ್ರಿ 8 ಗಂಟೆಗೆ ನಮ್ಮ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ತಪ್ಪದೇ ನೋಡ್ತೀರಿ ಅಂತ ಹೇಳ್ತಾ ಧನ್ಯವಾದಗಳು.